ಬೇಸಿಗೆ ರಜೆ ಎಂದರೆ ಮಕ್ಕಳಿಗೆ ಅದೆಲ್ಲಿಲ್ಲದ ಖುಷಿ. ಶಾಲೆಯಲ್ಲಿ ಅವರು ವರ್ಷಂ ಪ್ರತಿ ಬೇಸಿಗೆಯ ರಜೆಕ್ಕಾಗಿ ಕಾಯುತ್ತಾ ಇರ್ತಾರೆ. ಇದೀಗ ಬೇಸಿಗೆಯ ರಜಾ ದಿನದ ಸಂಭ್ರಮದ ಸಮಯ. ಈ ಸಮಯದಲ್ಲಿ ಹೆತ್ತವರೊಂದಿಗೆ ಸೇರಿ ಟೂರು ಹೋಗುವುದು, ಅಜ್ಜಿ ಮನೆಗೆ ಹೋಗುವುದು, ವಿಭಿನ್ನ ರೀತಿಯ ಆಟ ಆಡುವುದು, ಹೀಗೆ ಮಕ್ಕಳು ಒಂದಲ್ಲ ಒಂದು ರೀತಿಯಲ್ಲಿ ಆ್ಯಕ್ಟಿವ್ ಆಗಿರುವಂತಹ ಒಂದು ಸಮಯ. ಈಗಿನ ವಾತಾವರಣವೂ ಕೂಡ ಬಹಳ ಕಠಿಣವಾದ ಬಿಸಿಲಿನ ಬೇಗೆಯಲ್ಲಿ ನಾವು ಬೆಂದಿದ್ದೇವೆ. ಈ ಸಂದರ್ಭದಲ್ಲಿ ಈ ರಜಾ ದಿನಗಳಲ್ಲಿ ಮಕ್ಕಳನ್ನು ಹೇಗೆ ಆ್ಯಕ್ಟಿವ್ ಆಗಿ ಈ ರಜೆಯ ರಜೆಯ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ಒಂದು ಸಣ್ಣ ವಿಡಿಯೋ, ಸಣ್ಣ ಮಾಹಿತಿ ಈ ಮೂಲಕ ತಿಳಿಸಲು ಬಯಸುತ್ತೇನೆ. ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳ ಮನಸ್ಸು ಸ್ಪಾಂಜ್ ಇದ್ದ ಹಾಗೆ, ಏನೇ ಹೇಳಿಕೊಟ್ಟರೂ ಬೇಗ ಕಲಿಯುತ್ತಾರೆ, ಏನನ್ನೇ ಗಮನಿಸಿದರೂ ಬೇಗ ಗ್ರಹಿಸುತ್ತಾರೆ. ಅವರು ಚಿಕ್ಕ ಚಿಕ್ಕ ವಿಷಯವನ್ನು ಪ್ರಶ್ನಿಸುತ್ತಾ ಸುತ್ತ ನಡೆಯುವ ವಿಚಾರಗಳನ್ನು ತಿಳಿಯುತ್ತಾರೆ. ಹೀಗಿರುವಾಗ ನಾವು ಮಕ್ಕಳನ್ನು ವಿವಿಧ ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಬೇಕು. ಸಂಗೀತ, ನೃತ್ಯ, ಡ್ರಾಮಾ, ಚಿತ್ರಕಲೆ ಯಾವುದಾದರೂ ಒಂದು ಹವ್ಯಾಸವನ್ನು ರೂಢಿ ಮಾಡಬೇಕು. ಅವರಿಗೆ ಯಾವ ಚಟುವಟಿಕೆಯ ಕಡೆಗೆ ಹೆಚ್ಚು ಒಲವಿದೆ ಎಂದು ತಿಳಿದು ಅದನ್ನು ಮುಂದುವರಿಸಬೇಕು. ಮೊಬೈಲ್ ಬಳಕೆ ಮಿತಿಯಲ್ಲಿರಲಿ. ಪೋಷಕರು ಕೂಡ ಹೆಚ್ಚು ಸಮಯ ಮೊಬೈಲ್ನಲ್ಲಿ ಕಳೆಯಬೇಡಿ. ಮಕ್ಕಳು ಮನೆಯಲ್ಲಿರುವಾಗ ಅವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಆನ್ಲೈನ್ ಗೇಮ್ಸ್ಗಳನ್ನು ಪ್ರೋತ್ಸಾಹಿಸಬೇಡಿ. ಒಳಾಂಗಣ ಆಟ, ಕೇರಂ, ಚೆಸ್, ಲೂಡೋ, ಮೊಬೈಲ್ ಬಳಸದೆ ಆಡುವ ಆಟಗಳನ್ನು ಆಡಿಸಿ. ಹೊರಾಂಗಣ ಆಟಗಳಲ್ಲಿ ಕೂಡ ಮಕ್ಕಳನ್ನು ತೊಡಗಿಸಿ. ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ ಇತ್ಯಾದಿ ಮಕ್ಕಳ ಆಟದಲ್ಲಿ ಒಳಾಂಗಣ ಮತ್ತು ಹೊರಾಂಗಣ ಆಟವು ಸಮತೋಲನದಲ್ಲಿರಲಿ. ಪ್ರತಿದಿನವೂ ಹೊಸ ಹೊಸ ವಿಷಯಗಳನ್ನು ಮಕ್ಕಳಿಗೆ ಕಲಿಸಿಕೊಡಬೇಕು. ತೋಟಗಾರಿಕೆ, ಭಾಷೆಗಳನ್ನು ಕಲಿಯುವುದು, ಚಿತ್ರ ಬಿಡಿಸುವುದು, ಅಡುಗೆ, ಮನೆ ಸ್ವಚ್ಛಗೊಳಿಸುವುದು, ವ್ಯಕ್ತಿ ನೈರ್ಮಲ್ಯ ಇತ್ಯಾದಿ ವಿಷಯಗಳನ್ನು ಮಕ್ಕಳಿಗೆ ಕಲಿಸುತ್ತಾ ಅವರಲ್ಲಿ ಸಾಮಾಜಿಕವಾದ ಒಂದು ಆಸಕ್ತಿಯನ್ನು ಉಂಟು ಮಾಡಲು ಪ್ರಯತ್ನಿಸಬೇಕು. ಅವರವರ ಮನಸ್ಸಿನ ಪ್ರಕಾರ ಒಂದೊಂದು ವಿಷಯವನ್ನು ತಿಳಿಸುತ್ತಾ ಹೋಗಿ. ಹೀಗೆ ಮಾಡುವುದರಿಂದ ಅವರ ಯೋಚನಾ ಶಕ್ತಿ, ಪ್ರಶ್ನಿಸಿ ವಿಷಯವನ್ನು ತಿಳಿಯುವ ಮತ್ತು ಸುತ್ತಮುತ್ತಲು ನಡೆಯುವ ವಿಚಾರಗಳ ಅರಿವು ಅವರಿಗಾಗುತ್ತದೆ.
ಬೇಸಿಗೆ ಶಿಬಿರಗಳು ಕೈಗೆಟುಕುವ ದರದಲ್ಲಿದ್ದರೆ ಮತ್ತು ಶಾಲೆಯಲ್ಲಿ ಹೇಳಿಕೊಡುವುದರ ಹೊರತಾಗಿ ಬೇರೆ ವಿಚಾರಗಳನ್ನು, ಕ್ರೀಡೆ, ಸಾಹಸಗಳು, ಚಿತ್ರಕಲೆ, ಅಥ್ಲೆಟಿಕ್ಸ್ ಇತ್ಯಾದಿ ಹೇಳಿಕೊಡುವಂತಹ ಶಿಬಿರಕ್ಕೆ ಸೇರಿಸಿ. ಈ ಶಿಬಿರಗಳು ನಿಮ್ಮ ಮಗುವಿನ ಶೈಕ್ಷಣಿಕ ವಿಷಯಕ್ಕಿಂತ ಹೆಚ್ಚು ಮೋಜಿನ ಚಟುವಟಿಕೆಗಳನ್ನು ನೀಡುವಂತಾಗಬೇಕು. ಮಕ್ಕಳನ್ನು ಪ್ರತಿ ವಾರಕ್ಕೆ ಹೊರಗೆ ಕರ್ಕೊಂಡು ಹೋಗುವುದು, ಅಜ್ಜ ಅಜ್ಜಂದಿರ ಜೊತೆಗೆ ಸಮಯ ಕಳೆಯುವಂತೆ ಮಾಡುವುದು, ಕುಟುಂಬ ಸಂಬಂಧಗಳನ್ನು ಜೋಡಿಸುವ, ಅವರೊಂದಿಗೆ ವ್ಯವಹರಿಸುವ ಒಂದು ಸಂದರ್ಭವನ್ನು ಒದಗಿಸಿಕೊಡುವುದು, ಇಂತಹ ಕಾರ್ಯವನ್ನು ನಿರಂತರ ಮಾಡುವುದರಿಂದ ಮಕ್ಕಳಲ್ಲಿ ಒಂದು ಸಾಮಾಜಿಕವಾದ ಒಂದು ಅವಸ್ಥೆ, ಒಂದು ಬದಲಾವಣೆ ಉಂಟಾಗಲು ಇದು ಉತ್ತಮವಾದ ಒಂದು ಕಾರ್ಯವಾಗಿದೆ. ಬೇಸಿಗೆ ರಜೆ ಮಕ್ಕಳಿಗೆ ಮೋಜು ಮತ್ತು ಮನೋರಂಜನೆಯ ಅವಧಿ. ಮಕ್ಕಳು ಇಷ್ಟಪಡುವಂತಹ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿ ಮತ್ತು ಈ ಸಮಯವನ್ನು ಹೆಚ್ಚು ಆನಂದದಾಯಕವಾಗಿರುವಂತೆ ಮಾಡಬೇಕಾಗಿದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಆದ್ದರಿಂದ ವೀಕ್ಷಕರೇ, ಹೆತ್ತವರೇ, ತಮ್ಮ ಮಕ್ಕಳನ್ನು ಬೇಸಿಗೆ ರಜೆಯ ಈ ಸಂದರ್ಭದಲ್ಲಿ ಅತ್ಯಂತ ಕ್ರಿಯೇಟಿವ್ ಆಗಿ ಅವರನ್ನು ಒಂದು ಸಾಮಾಜಿಕವಾದ ಬದ್ಧತೆಯನ್ನು ಅವರಲ್ಲಿ ಉಂಟು ಮಾಡುವಂತಹ ರೀತಿಯಲ್ಲಿ ಈ ಬೇಸಿಗೆ ರಜೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಹಾಗೆ ಇದೀಗಾಗಲೇ ನಾನು ಹೇಳಿದಂತಹ ಕೆಲವು ಪಾಯಿಂಟ್ಸ್ಗಳನ್ನು ಗಮನದಲ್ಲಿಟ್ಟುಕೊಂಡು ಅವರನ್ನು ಉತ್ತಮ ವ್ಯಕ್ತಿಗಳನ್ನಾಗಿ, ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಲು ಈ ಬೇಸಿಗೆ ಸಮಯವು, ಈ ಬೇಸಿಗೆ ರಜಾ ದಿನವು ಒಂದು ಸಹಕಾರಿಯಾಗಲಿ, ಒಂದು ದಾರಿಯಾಗಲಿ, ಒಂದು ಒಳ್ಳೆಯ ಸಮಯವಾಗಲಿ ಎಂದು ಹಾರೈಸುತ್ತಾ ನನ್ನೆಲ್ಲ ಪ್ರೀತಿಯ ಮಕ್ಕಳಿಗೆ ಬೇಸಿಗೆಯ ರಜಾ ದಿನದ ಶುಭಾಶಯ.